ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ನಮ್ಮ ಸೈಡ್, ಉತ್ತರ ಕರ್ನಾಟಕ ಸೈಡ್ ಯಾವ ರೀತಿ ಮಾಡ್ತೀವಿ ಶಾವಿಗೆ ಸುಸಲ ಅಂತ ತೋರಿಸ್ತಿದ್ದೀನಿ. ಇದು ನನ್ನ ಮೊದಲನೇ ವಿಡಿಯೋ, ಯೂಟ್ಯೂಬ್ನ ಮೊದಲನೇ ವಿಡಿಯೋ. ಸೊ ಎಲ್ಲರೂ ನೋಡಿ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಏನು ಮಾಡ್ತಾರೆ ಅಂದರೆ, ಕೆಲವೊಬ್ಬರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇರುತ್ತೆ ಅಲ್ವಾ, ಸೊ ಅವರ ವೀಡಿಯೋನ ನೋಡಲ್ಲ ಅಷ್ಟೊಂದು. ಯಾಕಂದರೆ ಫುಲ್ ರಿಚ್ ಇರುತ್ತಾರೆ ಅಲ್ವಾ, ಸೊ ಅವ್ರ ವೀಡಿಯೋ ನೋಡ್ತಾರೆ. ಇಲ್ಲಾಂದರೆ ಅದಕ್ಕಿಂತ ನಮ್ಮ ಮಿಡ್ಲ್ ಕ್ಲಾಸ್ಗಿನ್ನ ಕೆಳಗೆ ಇರ್ತಾರಲ್ಲ, ಸೊ ಅವ್ರು ಅಂಥ ವೀಡಿಯೋನ ನೋಡ್ತಾರೆ. ಸೊ ನಮಗೂ ಕೂಡ ನೋಡಿ ಸಪೋರ್ಟ್ ಮಾಡಿರಿ. ನಾನಿವತ್ತು ಶಾವಿಗೆ ಉಪ್ಪಿಟ್ಟು ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತಿದ್ದೀನಿ ನಮ್ಮ ಸೈಡ. ಇವಾಗ ಶಾವಿಗೆನ ಸ್ವಲ್ಪ ಎಣ್ಣೆ ಹಾಕಿ ಹುರಿದಿಟ್ಕೊಂಡಿನಿ ಇದೇ ಬೊಗಣೆಯಲ್ಲಿ. ಇವಾಗ ಅದೇ ಬೊಗಣೆಯಲ್ಲಿ 1-2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಕೂಡ ಜಾಸ್ತಿ ಬೇಕಾಗಲ್ಲ. ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಚಟ್ಪಟ ಅಂದ ನಂತರ ಖಾರಕ್ಕೆ ಅನುಗುಣವಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಆನಂತರ ಒಂದು ದೊಡ್ಡ ಗಾತ್ರದ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಕರಿಬೇವು ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಇವಾಗ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಚೆಂದ ಫ್ರೈ ಆದ ನಂತರ ಇದರಲ್ಲಿ ಸ್ವಲ್ಪ ಶೇಂಗಾ ಕೂಡ ಹಾಕೋತಾ ಇದ್ದೀನಿ ನಾನು. ಹಾಗೆ ನಿಮಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಶೇಂಗಾ ಪುಟಾಣಿ ಎಲ್ಲನೂ ಕೂಡ ಹಾಕೋಬೋದು. ಇವಾಗ ಚೆಂದ ಸ್ವಲ್ಪ ಫ್ರೈ ಆಗ್ಯಾವ ನೋಡಿರಿ. ಫ್ರೈ ಆದ ನಂತರ ಇದರಲ್ಲೇ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ ನೋಡಿರಿ. ಅರಿಶಿನ ಹಾಕಿದ ನಂತರ ಒಂದು ಸ್ಪೂನಿಂದ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಇದರಲ್ಲೇ ಹಾಕ್ಕೊಂಡ್ರೆ ಕಲರ್ ಚಂದ ಬರ್ತದಂತ ಇದರಲ್ಲೇ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಚಂದ ಫ್ರೈ ಆಗ್ಯಾವ. ಫ್ರೈ ಆದ ನಂತರ 1.5 ಗ್ಲಾಸಷ್ಟು ನೀರನ್ನು ಹಾಕೋತಾ ಇದ್ದೀನಿ. 2 ಗ್ಲಾಸಷ್ಟು ಶಾವಿಗೆನ ತೊಗೊಂಡೀನಿ ರೀ. ಶಾವಿಗೆಗೆ ನೀರು ಜಾಸ್ತಿ ಹಿಡಿಯಲ್ಲ, ಅದಕ್ಕೋಸ್ಕರ 2 ಗ್ಲಾಸ್ ಶಾವಿಗೆ ತೊಗೊಂಡ್ರೆ 1.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಎಣ್ಣೆ ಕೂಡ ಜಾಸ್ತಿ ಹಿಡಿಯಲ್ಲ. ಇವಾಗ ನೋಡಿ, ಒಂದು ಮುಚ್ಚಳವನ್ನು ಮುಚ್ಚಿದ ನಂತರ ಈ ರೀತಿ ಹೆಸರು ಬಂದಿದೆ. ಹೆಸರು ಬಂದ ನಂತರ ಈ ಹುರಿದಿರ್ತಕ್ಕಂಥ ಶಾವಿಗೆನ ಇದರಲ್ಲಿ ಹಾಕೋಬೇಕು. ಹಾಕೊಂಡ ನಂತರ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳಿಲ್ಲ ಬೇಗ ಅಂತಂದರೆ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ಹಾಕಿದ ನಂತರ ಸ್ವಲ್ಪ ತಾದ ನಂತರ ಮಿಕ್ಸ್ ಮಾಡ್ಕೊಳ್ಳಿ ಚಂದ. ನಾನು ಯೂಟ್ಯೂಬ್ ಚಾನಲ್ನ ಯಾಕೆ ಸ್ಟಾರ್ಟ್ ಮಾಡೀನಿ ಅಂತಂದ್ರೆ, ಮನೆಯಲ್ಲೇ ಇರುತ್ತೆ, ಸಣ್ಣ ಮಕ್ಕಳಿದ್ದಾವೆ ಎರಡು, ಹೊರಗಡೆ ಹೋಗಿ ಏನು ಕೆಲಸ ಮಾಡಲಿಕ್ಕೆ ಆಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಮನೆಯಲ್ಲಿ ಏನಾದರೂ ಮಾಡಿದರೆ ಆಯಿತು ಅಂತ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಕಲಬುರಗಿ ಸೈಡಲ್ಲಿ ಯಾವ ರೀತಿ ಜೀವನ ಶೈಲಿ ಇರ್ತದೆ, ಹಾಗೆ ಅಡುಗೆಗಳನ್ನು ಇಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ನನ್ನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಇವಾಗ ಶಾವಿಗೆ ಚಂದ ಮಿಕ್ಸ್ ಮಾಡ್ಕೊಂಡಿನಿ ಸ್ಪೂನಿಂದ. ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಮುಚ್ಚಳನ ಮುಚ್ಚಿ ಈ ರೀತಿಯಾಗಿ ಬಿಡಬೇಕು ಒಂದು 5 ನಿಮಿಷ. 5 ನಿಮಿಷ ಬಿಟ್ಟ ನಂತರ ಈ ರೀತಿ ಆಗುತ್ತೆ, ನೀರಿನ ಅಂಶ ಎಲ್ಲನೂ ಕೂಡ ಹೋಗುತ್ತೆ. ಇವಾಗ ಶಾವಿಗೆ ಉಪ್ಪಿಟ್ಟು ರೆಡಿ ಆಗ್ಯದ ನೋಡ್ರಿ. ನಮ್ಮ ಕಲಬುರಗಿ ಸೈಡ ವೆರೈಟಿ ವೆರೈಟಿ ತುಂಬಾ ಅಡುಗೆಗಳಿವೆ, ಅವನ್ನು ಮುಂದಿನ ವೀಡಿಯೋಸ್ಗಳಲ್ಲಿ ನೀವು ನೋಡ್ಬೋದು. ಹಾಗೆ ಇಲ್ಲಿ ಯಾವ ರೀತಿ ಜೀವನ ಶೈಲಿ ಇರುತ್ತೆ ಅಂತ ಈ ವಿಡಿಯೋಸ್ಗಳಲ್ಲಿ ಮುಂದಿನ ದಿನಗಳ ವೀಡಿಯೋಸ್ನಲ್ಲಿ ನೀವು ನೋಡ್ಬೋದು. ಇವಾಗ ಶಾವಿಗೆ ಉಪ್ಪಿಟ್ಟ ರೆಡಿಯಾಗಿವೆ ನೋಡಿ. ಈ ರೀತಿಯಾಗಿ ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡಿಕೊಂಡು ನೀವು ಕೂಡ ತಿನ್ನಿ.
ಆ ನಂತರ ನಮ್ಮ ಮನೆಯವರು ಕಣ್ಣಿ ಮಾರ್ಕೆಟ್ ಅಂತ ಇದೆ ಕಲಬುರಗಿಯಲ್ಲಿ, ಮುಂಜಾನೆ ಬೇಗ ಹೋದರೆ ತರಕಾರಿಗಳೆಲ್ಲನೂ ಕೂಡ ಸ್ವಲ್ಪ ಕಮ್ಮಿ ರೇಟಲ್ಲಿ ಇರುತ್ತೆ. ಸೊ ಒಮ್ಮೆ ವಾರಕ್ಕಾಗುವಷ್ಟು ಒಮ್ಮೆ ತಂದಿಡ್ತಾರೆ. ಅದನ್ನು ಇವಾಗ ನಾನು ಜೋಡಿಸ್ಕೊತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಟ್ಕೋಬೇಕಲ್ವ, ಒಂದು ಕವರಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ. ಮೆಂತ್ಯ ಪಲ್ಯ, ಸಬ್ಸಿ ಪಲ್ಯ ಎಲ್ಲನೂ ತರಕಾರಿಗಳೆಲ್ಲನೂ ತಂದಿದ್ದರು. ಟೊಮೊಟೊ ಎಲ್ಲನೂ ಇವಾಗ ಉಳ್ಳಾಗಡ್ಡಿ, ಟೊಮಾಟೊ, ಆಮೇಲೆ ಎಲ್ಲ ರೀತಿಯ ತರಕಾರಿಗಳನ್ನು ತಂದಿದ್ದರು ಒಂದು ವಾರಕ್ಕಾಗುವಷ್ಟು. ಅದನ್ನು ಹಾಕ್ಕೊಂಡು ಇಟ್ಕೊಂಡೆ. ಇವಾಗ ನನ್ನ ಮಗ ಶಾವಿಗೆ ಉಪ್ಪಿಟ್ಟು ಮೊಸರು ತಿಂತಾನೆ. ಸೊ ಅದಕ್ಕೋಸ್ಕರ ಅವನಿಗೆ ತಿನ್ನಿಸ್ತಾ ಇದ್ದೀನಿ. ಶಾವಿಗೆ ಉಪ್ಪಿಟ್ಟು ಮೊಸರು ಅಂದರೆ ಅವರಿಗೆ ಭಾಳ ಇಷ್ಟ. ಮೊಸರಿದ್ದರೆ ಎಲ್ಲನೂ ಕೂಡ ತಿಂತಾರೆ. ಅದಕ್ಕೋಸ್ಕರ ಇವಾಗ ಮೊಬೈಲ್ ನೋಡ್ತಾ ತಿಂತಾ ಇದ್ದಾನೆ. ಇವಾಗ ನನ್ನ ಮಗನಿಗೆ ಇವಾಗ ಜನವರಿ 30 ಬಂದರೆ 2 ವರ್ಷ ಕಂಪ್ಲೀಟ್ ಆಗುತ್ತೆ. ಇವಾಗ ಅವನು ಕೂಡ ಶಾವಿಗೆ ಉಪ್ಪಿಟ್ಟನ್ನು ತಿನ್ನಿಸಿ ನಾನು ಕೂಡ ಮುಂದಿನ ಕೆಲಸಗಳನ್ನು ಮಾಡ್ಕೋಬೇಕು. ಇವಾಗ ಸ್ನಾನ ಎಲ್ಲ ಮುಗೀತು. ಸ್ನಾನ ಎಲ್ಲ ಮುಗಿದ ನಂತರ ಈ ರೀತಿಯಾಗಿ ಪೂಜೆನ ಮಾಡಿದ್ದೀನಿ. ಈ ರೀತಿಯಾಗಿ ಪೂಜೆ ಯಾಕೆ ಮಾಡಿದ್ದೀನಿ ಅಂತಂದರೆ ತಂಬಿಗೆ ಎಲ್ಲನೂ ಇಟ್ಟು ಪೂಜೆ ಮಾಡಿದ್ದೀನಿ. ನಾವು ಮನೆ ತೊಗೊಂಡು ಕಟ್ಸಿದ ಮನೆನ ತೊಗೊಂಡಿದ್ವಿ. ಆ ಮನೆನ ತೊಗೊಂಡು ಒಂದು ವರ್ಷ ಆಯಿತು. ಒಂದು ವರ್ಷ ಆ ಡೇಟಿಗೆ ಒಂದು ಪೂಜೆ ಮಾಡ ಅಂತ ಸ್ವಾಮಿಗಳು ಹೇಳಿದ್ರು. ಅದಕ್ಕೋಸ್ಕರ ಒಂದು ಪೂಜೆನ ಅಂದರೆ ಲಕ್ಷ್ಮೀ ಪೂಜೆನ ಮಾಡಿದ್ದೀವಿ. ಈ ರೀತಿಯಾಗಿ ಯಾವ ರೀತಿಯಾಗಿದೆ ಅಂತ ನನಗೆ ತಿಳಿಸಿ. ಹಾಗೆ ನೈವೇದ್ಯಕ್ಕೋಸ್ಕರ ರವೆ ಹೋಳಿಗೆನ ಮಾಡಿದ್ದೆ, ಕರ್ದು ಮಾಡಿದ್ದೆ. ಸುಟ್ಟು ಕೂಡ ಮಾಡ್ತಾರೆ, ಕರ್ದು ಕೂಡ ಮಾಡ್ತಾರೆ. ರವೆ ಹೋಳಿಗೆ ಅಥವಾ ಸಜ್ಜಿಗೆ ಹೋಳಿಗೆ ಅಥವಾ ಎಣ್ಣೆ ಹೋಳಿಗೆ ಅಂತ ಕೂಡ ಕರೀತಾರೆ. ಹಾಗೆ ಇವು ಅಕ್ಕಿ ಹಪ್ಪಳ ಮತ್ತು ಕುರುಡಿಗೆ ಸಂಡಿಗೆ ಎಲ್ಲನೂ ಕೂಡ ಕರೆದಿಟ್ಟಿದ್ದೆ ತಿನ್ನಲಿಕ್ಕೆ ಅಂತ. ಹೋಳಿಗೆ ಜೊತೆ ತಿನ್ನಲಿಕ್ಕೆ ಏನಾದರೂ ಬೇಕು ಅಲ್ವಾ, ಸೊ ಅದಕ್ಕೋಸ್ಕರ ಎಲ್ಲನೂ ಮಾಡಿ ಇಟ್ಟಿದ್ದೀನಿ ಇವಾಗ. ಆನಂತರ ಸಂಜೆ ಟೈಮಲ್ಲಿ ನಾವು ಅಪ್ಪ ಅಂದರೆ ಕಲಬುರಗಿಯ ಶರಣಬಸವೇಶ್ವರ ಟೆಂಪಲ್ಗೆ ಹೋಗಿದ್ವಿ. ನೋಡಿ, ರಾತ್ರಿ ಎಷ್ಟು ಚಂದ ಇರುತ್ತೆ ಅಂತಂದರೆ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚಂದ ಇರ್ತದೆ ಇಲ್ಲಿ. ಹಾಗೆ ಕಾರ್ತಿಕ ಮಾಸ ಸೋಮವಾರ ಇತ್ತು. ಸೋಮವಾರ ಭಾಳ ಜನ ಇರ್ತಾರೆ ಇಲ್ಲಿ ಈ ಗುಡಿಯಲ್ಲಿ. ಶರಣಬಸವೇಶ್ವರ ವಾರ ಸೋಮವಾರ ಅಲ್ವಾ, ಅದಕ್ಕೋಸ್ಕರ ಭಾಳ ಜನ ಇರ್ತಾರೆ. ಹಾಗೆ ಅಲ್ಲಿ ಕಾರ್ತಿಕ ಮಾಸ ಇದ್ದರಿಂದ ಎಲ್ಲ ಕಡೆಯೂ ದೀಪ ಹಚ್ತಾ ಇದ್ದರು. ಹಾಗೆ ಜನಗಳು ಕೂಡ ತುಂಬಾ ಇದ್ದರು. ಲೈನ್ ಅಂದರೆ ಲೈನ್ ಇತ್ತು, ಆ ಕಡೆ ಲೈನ್ ಇತ್ತು, 3-4 ಲೈನ್ ಇದ್ವು. ನನ್ನ ಮಗ ನಿಂದಿರಲ್ಲ ಅಂತ ಮುಂದುಗಡೆನೆ ನಮಸ್ಕಾರ ಮಾಡಿ ಅಲ್ಲೇ ತೆಂಗಿನಕಾಯಿ ಅದು ಹೊಡ್ಕೊಂಡು ಬಂದ್ವಿ ನಾವು. ನೋಡಿ ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತೀನಿ ನಿಮಗೂ ಕೂಡ.
ಅಲ್ಲೇ ಮೂರ್ತಿ ಕಾಣ. ತೊಗೊಂಡ್ ಮನೆ ಮೇಲೆ ಹೈರಾಣ.
ಎಷ್ಟು ವರ್ಷ ಅಂತೀನಿ.
ಶರಣನ ಗುಡಿ ಅದ
ನೋಡ್ರಿ, ರಂಗೋಲಿ ಹಾಕಿ ದೀಪ ಎಲ್ಲನೂ ಎಷ್ಟು ಚಂದ ಹಚ್ಚಾರ ಅಂತ ಚಂದ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ನಿಮಗೂ. ಹಾಗೆ ಇಲ್ಲಿ ಗಂಟೆ ಅಂದರೆ ಇಲ್ಲಿ ಬಸವಣ್ಣ ಇದ್ದಾನೆ. ಗಂಟೆ ಎಲ್ಲ ಶಬ್ದ ಬರ್ತಾಯಿದೆ, ಕೇಳ್ತಾ ಇದೆ. ಇಲ್ಲಿ ಮಕ್ಕಳಾಗಲಿಲ್ಲ ಅಂದರೆ ತೊಟ್ಲನ್ನು ಕಟ್ಟಿ ಇಲ್ಲಿ ಹರಕೆ ಎಲ್ಲನೂ ಕೂಡ ಮಾಡ್ಕೋತಾರೆ ನೋಡಿ.
ಹಾಗೆ ಇಲ್ಲಿ ತೆಂಗಿನಕಾಯಿ ಒಡೆಯೋ ಸ್ಥಳ ಇದೆ. ಮುಂದೆನೂ ಹೊಡಿತಾರೆ, ಆದರೆ ಕೆಲವೊಬ್ಬರು ಮುಂದ್ಗಡೆ ಹೊಡಿತಾರೆ. ಇಲ್ಲೇ ಹೊಡಿಬೇಕು ತೆಂಗಿನಕಾಯಿ ಅಂತ ಹೇಳ್ತಾರೆ, ಇಲ್ಲೇ ಹೊಡಿತೀವಿ ನಾವು. ಇದು ಶರಣಬಸವೇಶ್ವರ ದಾಸೋಹ ನೋಡಿ. ಭಾಳ ನೋಡಲಿಕ್ಕೆ ಕಣ್ಣು ಸಾಲದು, ಅಷ್ಟು ಚಂದ ಅದ. ಒಳಗೂ ಕೂಡ ಎಲ್ಲ ಚಂದ ಅದ. ಯಾವಾಗಲಾದ್ರೂ ಹೋದಾಗ ತೋರಿಸ್ತೀನಿ. ಭಾಳ ಜನ ಇದ್ರು ಅಲ್ವಾ, ಅದಕ್ಕೋಸ್ಕರ ತೋರಿಸ್ಲಿಕ್ಕೆ ಆಗಲಿಲ್ಲ ನನಗೆ. ಹೊರಗಡೆ ನೋಡಿ ಈ ರೀತಿ ಎಲ್ಲನೂ ಮಕ್ಳಿಗೆ ಆಡ್ಲಿಕ್ಕೆ ಎಲ್ಲನೂ ಇರುತ್ತೆ. ಹಾಗೆ ನೀರೆಲ್ಲ ಆ ಕಡೆ ಈ ಕಡೆ ಎಲ್ಲ ನೀರನ್ನು ಕೂಡ ಬೀಳ್ತಾ ಇದ್ವು. ನೋಡಿ ಎಷ್ಟು ಚಂದ ಅನಿಸ್ತಾ ಇದೆ ಅಂತ. ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಯಾಕಂದರೆ ರಾತ್ರಿ ಟೈಮಲ್ಲಿ ಲೈಟಿಂಗ್ ಎಲ್ಲನೂ ಹಾಕಿರ್ತಾರೆ ಅಲ್ವಾ, ನೋಡಲಿಕ್ಕೆ ಅಷ್ಟು ಚಂದ ಇರ್ತದ. ಇವಾಗ ದೇವ್ರ ದರ್ಶನ ಎಲ್ಲ ಆಯಿತು. ಇವಾಗ ಗಾಡಿ ಪಾರ್ಕಿಂಗ್ ಮಾಡಿದ್ವಿ ಇಲ್ಲಿ. ಇವಾಗ ಗಾಡಿ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ವ್ಲಾಗ್ಸನ್ನು ನೋಡಬೇಕು, ಉತ್ತರ ಕರ್ನಾಟಕ ವ್ಲಾಗ್ಸ್ ಎಲ್ಲ ಹೇಗಿರ್ತಾವ ಅಂತ ನನ್ನ ವಿಡಿಯೋ ನೋಡಬೇಕಿತ್ತಂದ್ರೆ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ.